ದಿಲ್ಲಿ ಕರೆ ಬಂದ ಮೇಲೆ ಹೋಗ್ತೇನೆ. ದಿಲ್ಲಿದಿಂದ ಕರೆ ಬರಬೇಕಾಗಿದೆ, ಬರ್ತದೆ. ನಿನ್ನೆ ಸೂಚನೆ ಕೊಟ್ಟಿದ್ದಾರೆ. ಯಾವಾಗ ಹೇಳ್ತಾರೆ, ರಾಷ್ಟ್ರೀಯ ಅಧ್ಯಕ್ಷರು ಗೃಹ ಮಂತ್ರಿಗಳನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಾ ಇದ್ದಾರೆ.
ಯಾರು ಸೂಚನೆ ಕೊಟ್ಟಿದ್ದಾರೆ ಸರ್?
ಅವ್ರ ಪಕ್ಷದ ಕಚೇರಿಯಿಂದ. ಏನು
ಎಲ್ಲರೂ ಒಟ್ಟಾಗಿ ಹೋಗ್ತಾರೆ, ಇಂಡಿವಿಜುವಲ್ ಹೋಗ್ತಿದ್ದೀರಾ?
ನನಗೆ ಮಾಹಿತಿ ಇಲ್ಲ, ನನಗೆ ಬಂದು ಅವ್ರಿಗೂ ಹೇಳಿರ್ಬೋದು. ಒಟ್ಟಾರೆ ದಿಲ್ಲಿಗೆ ಹೋಗೋದಂದ್ರೆ ನಿಶ್ಚಿತ, ಖಚಿತ,
ಅಲ್ಲ, ತಾವು ಏನೇನು ಚರ್ಚೆ ಮಾಡ್ತೀರಾ ಸರ್ ಹಂಗಿದ್ರೆ?
ಉಚಿತ ಇಲ್ಲ.
ನಿಶ್ಚಿತ.
ಟಿಕೆಟ್ ರೊಕ್ಕ ಕೊಟ್ಟು ಟಿಕೆಟ್ ಕೊಟ್ಟು ತೊಗೊಂಡು ಹೋಗ್ಬೇಕಟ್ಟೆ.
ತಾವು ಏನೇನು ಚರ್ಚೆ ಮಾಡ್ತೀರಾ ಸರ್? ಸರ್, ತಮ್ದೇನೇ ಸರ್, ತಮ್ದೇನೇನು ಚರ್ಚೆ ಸರ್
ಸರ್, ಈಗ ಸೋಮಣ್ಣ ಅವರು ಇವತ್ತು ನನ್ನ ನಿರ್ಧಾರ ತಿಳಿಸ್ತೀನಿ ಅಂತ ಹೇಳಿದ್ರು.
ಹಾಂ,
ಅಧ್ಯಕ್ಷ ಹತ್ರ?
ಸೋಮಣ್ಣ ಅವರು ಇವತ್ತು ನನ್ನ ನಿರ್ಧಾರ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಮಠಕ್ಕೆ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. Congress ನ ಇಬ್ರು ಸಚಿವರು ಹೋಗಿದ್ದಾರೆ, BJP ಅವ್ರು ಯಾರು ಇಲ್ಲ.
ಕೆಲವೊಂದು ಕಾರಣಾಂತರಗಳಿಂದ ಮುಂದೂಡಿದ್ದಾರೆ ಅವ್ರ ನಿರ್ಣಯವನ್ನು.
ಹೌದಾ
ಏನಲ್ಲ ಚರ್ಚೆ ಮಾಡೋಣತ್ರಿ,
ಸರ್? ಈಗ ನೀವು ರಾಷ್ಟ್ರೀಯ ಅಧ್ಯಕ್ಷ ಭೇಟಿ ಮಾಡಿದಾಗ ಏನೇನು ಚರ್ಚೆ ಮಾಡ್ತೀರಾ ಸರ್?
ಏನಾಗಿದೆ Karnataka ಅನ್ನೋದು ಹೇಳ್ತೀನಿ.
ಸರ್ ನಿಮ್ಮ
Karnataka ದಲ್ಲಿ ಏನು ನಡೆದಿದೆ, Karnataka ದಲ್ಲಿ ಇಬ್ಬರು ಮಹಾನುಭಾವರು, ನಮ್ಮ ಪಕ್ಷ ಈ ಪರಿಸ್ಥಿತಿ ಬರಲಿಕ್ಕೆ ಇಬ್ಬರು ಒಬ್ಬ ದಿಲ್ಲಿಯ ಒಬ್ಬ ಮಹಾನುಭಾವರು, ಒಬ್ಬರು ಇಲ್ಲಿ ದಿಲ್ಲಿ ಅಂದ್ಕೊಂಡು ನೀವು ಬೇರೆ ತಿಳ್ಕೊಬೇಡ್ರಿ. ಅವರಿಬ್ಬರು ಅದಾರೆ, ಇಬ್ಬರು ಸಿಂಗ್ಗಳದಾರೆ, ಅವರಿಂದ ಹಾಳಾಗಿ. ಹಂಗಾದ್ರೆ ಉಳ್ಕಿದವರೆಲ್ಲ ಹಿಂದೂಗಳೇನು ಭಾರ ಏನ್ರಿ ದೇಶಕ್ಕೆ? ಹಿಂಗಾಗಿ ಅವ್ರು ಬರೀ ಸಾಬ್ರು ಓಟ್ ಅಟ್ಟೆ ತೊಗೋತಾರೆ ಇನ್ಮೇಲೆ. ಹಿಂದೂಗಳು ಎದಕ್ಕೆ ಓಟ್ ಹಾಕ್ಬೇಕು? ಸಿದ್ದರಾಮಯ್ಯನವರು ಪಾಲ ಕೊಡ್ತೀನಿ ಅಂತಾರೆ. ಸಿದ್ದರಾಮಯ್ಯನವ್ರ ಮನೆ ಆಸ್ತಿ, ಅವ್ರ ಮನೆ ಆಸ್ತಿಗಳು ಕೊಡ್ತಿದ್ರೆ ಕೊಡಲಿ. ಮಹಾತ್ಮ ಗಾಂಧಿಯವರು ನೆಹರೂನ ಪ್ರಧಾನಮಂತ್ರಿ ಮಾಡೋದಕ್ಕೆ ಪಾಕಿಸ್ತಾನ ಹೊಡೆದು ಕೊಟ್ಟರು. ಪಾಕಿಸ್ತಾನ ಹೊಡೆದಿದ್ದು ಯಾಕೆ? ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಮಾಡ್ಲಿಕ್ಕೆ. ಮೊಹಮ್ಮದ್ ಅಲಿ ಜಿನ್ನಾ ನನಗೂ ಪ್ರಧಾನಮಂತ್ರಿ ಕೊಡು ಅಂದರು. ಅದಕ್ಕೆ ಎರಡು ಹೋಳು ಮಾಡಿ ಮೊಹಮ್ಮದ್ ಅಲಿ ಜಿನ್ನಾಗ ಪಾಕಿಸ್ತಾನ ಎದಕ್ಕೆ ಕೊಟ್ಟರು? ಪಾಕಿಸ್ತಾನ ಮುಸ್ಲಿಮರು ಕೊಟ್ಟಾರೆ. ಭಾರತದಲ್ಲಿ ಇರಬೇಕಾದ್ರೆ ನಮ್ಮ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ, ನಮ್ಮ ಕಾನೂನು ಕಟ್ಟಳೆಯಲ್ಲಿ ಅವ್ರು ಇರಬೇಕು. ಅವ್ರಿಗೆ ಪ್ರತ್ಯೇಕ ಪಾಲ ಕೊಡೋದು ಯಾರು? ಅವರು ಸಿದ್ದರಾಮಯ್ಯನವ್ರು ಯಾರು? ಮನಮೋಹನ್ ಸಿಂಗ್ ಯಾರು? ಅವ್ರ ಮೊದಲ ಹಕ್ಕಂತ ಹೇಳಿದ್ರು ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ರು. ಅಂದರೆ ಇವರು ಬರೀ ತುಷ್ಟೀಕರಣ, ಮುಸ್ಲಿಮರನ್ನ ಓಲೈಸ್ಕೊಂಡ್ಬಿಟ್ರೆ ಏನು ಈ ದೇಶದ ಹಿಂದೂಗಳು, ದಲಿತರು, ನಿಜವಾದಂಥ ಹಕ್ಕಿರುವುದು ದಲಿತರಿಗೆ, ಹಿಂದುಳಿದವ್ರಿಗೆ, ಈ ದೇಶದ ಮೂಲ ನಿವಾಸಿಗಳಿಗೆ. ಅವ್ರಿಗೆ ಪಾಲ ಕೊಡ್ತೀನಿ ಅಂದಿದ್ರೆ ಸರಿ ಆಗ್ತಿತ್ತು.
ಸರ್ ಸಿಎಂ ಕೂಡ ಹೇಳಿದ್ದಾರೆ ಸರ್, ತಪ್ಪೇನಿದೆ ಅಂತೇಳಿ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಸರ್ ಸಿಎಂ.
ಅದೇ ದುರ್ದೈವ. CM ಅವರು ಇಡೀ ಎಲ್ಲ ಜನಾಂಗದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಬೇಕು. ಬರೇ ತುಷ್ಟೀಕರಣ, ಸಾಬರ ಮೀಟಿಂಗ್ ಹೋಗಿ ನೀನು ಎಲ್ಲೋ ಒಂದು ಹುಬ್ಬಳ್ಳಿ ಯಾವುದೋ ಒಂದು ಸಭೆಗೆ ಹೋಗಿದ್ರಲ್ಲ, ಅಲ್ಲೊಂದು ಇಬ್ಬರು ಇಂಥವ್ರು ಅದಾರ. ಆ ಒಂದು ಮೌಲ್ಯಗಳನ್ನ ನೋಡಿದೆ ನಾನು. ಅವರಿಗೆಲ್ಲ ಪಾಕಿಸ್ತಾನದಿಂದ ಹಣ ಬರ್ತದೆ. ISIS ಸಂಪರ್ಕ ಇದ್ದವ್ರು ಇದ್ದರು ವೇದಿಕೆ ಮೇಲೆ.
ನಿನ್ನೆ ಸಿದ್ದರಾಮಯ್ಯನವ್ರ ಪಕ್ಕದಲ್ಲಿ ಒಬ್ಬ ISIದ ಸಂಪರ್ಕದಲ್ಲಿರುವಂಥ ಮೌಲ್ವಿ ಇದ್ದ.
ಇರೋ ಮರೆ ಮಾತಾಡ್ತಾವ್ರೆ.
ಇಂಥವ್ರ ಒಂದು ಸಭೆಯಲ್ಲಿ ಒಬ್ಬ CM ಸಿದ್ದರಾಮಯ್ಯವ್ರು ಹೋಗಿ ತೆಗಸ್ರಿ, ಇಂಟೆಲಿಜೆನ್ಸ್ ಐತಲ್ಲ ನಿಮ್ಮದು, ಪೊಲೀಸ್ ಇಲಾಖೆ ಐತಲ್ಲ ಬಿಜಾಪುರದ.
ಸರ್, ಈಗ ಸರ್ಕಾರದ ಮೇಲೆ ತುಂಬಾ ಗಂಭೀರವಾದಂತ ಆರೋಪ ಮಾಡ್ತಾ ಇದ್ದಾರೆ ಸರ್.
ಇರೋ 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 ಇರೋ.
ಹೌದು, ಹೇಳ್ತಾ ಇದ್ದೇನಲ್ರಿ, ಗಂಭೀರವಾಗಿಯೇ ಮಾತಾಡ್ತೀನ, ಏನು ಹೊಡೆಗಾಡಿಗೆ ಮಾತಾಡ್ತೇನೆ ನಾನು? ಅಂಥ ಒಬ್ಬ ಇದ್ದಾನೆ ಅದರೊಳಗೆ ISIS ಸಂಪರ್ಕ ಇದ್ದವಳು.
ಅಂದ್ರೆ ಸಿಎಂ ಗಮನಕ್ಕೆ ಸರ್, ಸಿಎಂ ಗಮನಕ್ಕೆ ಇದ್ದು ಹೋಗಿದ್ರ ಸರ್?
ಹಾಂ ಹಾಂ,
ಸಿಎಂ ಗಮನಕ್ಕೆ ಇದ್ದು ಹೋಗಿದ್ರ ಸಭೆಗೆ ಆ ಒಂದು ಕಾರ್ಯಕ್ರಮ?
ಇರೋ ಒಂದ್ ನಿಮಿಷ ಒಬ್ರು ಮಾತಾಡ್ರಪ್ಪ.
ಅದನ್ನು ಅವರು ನೋಡ್ರಿ, ಅವರು ಕೇಳ್ಕೋಬೇಕು. ಯಾವುದೇ ಸಭೆಗೆ ಹೋಗ್ಬೇಕಾದ್ರೆ ಪ್ರಧಾನಮಂತ್ರಿಗಳು ಹೋಗ್ತಾರಂದ್ರೆ ಎಲ್ಲನೂ ಮಾಹಿತಿ ತೊಗೊಂಡಿರ್ತಾರೆ. ಅಂಥ ಒಬ್ಬ ISI support ಮಾಡವ. ಹಿಂದೆ ಬಿಜಾಪುರ್ನಲ್ಲಿ ಗೋಹತ್ಯೆ ನಿಷೇಧ ಆಗ್ಬೇಕಂತ ನಾವು ಹೇಳಿದಾಗ ನಮ್ಮನ್ನೇ ಮುಗಿಸಿಬಿಡ್ತೀನಿ ಅಂತ ಹೇಳ್ದಂಥವನು ಇವತ್ತು ವೇದಿಕೆ ಮೇಲಿದ್ದ.
ಯಾರು ಸರ್, ಅವನ ಹೆಸರೇನು ಸರ್?
ನಾ ಹೇಳ್ತೀನಿ ಮುಂದೆ ಇನ್ನೇನು ಒಂದು ವಾರ ತಡೀರಿ, ಅವ ISIS ಜೋಡೆ ಹೆಂಗಿತ್ತು ಅನ್ನೋದು ಅದನ್ನು ಹೇಳ್ತೀನಿ.
ಸರ್, ಈಗ ನಿಮ್ ಸರ್ ನಿಮ್ ಕೇಂದ್ರ ಸರ್ಕಾರಕ್ಕೆ ಇವೆಲ್ಲ ಮಾಹಿತಿ ಕೇಂದ್ರ ಸರ್ಕಾರ ಕೊಟ್ಟು ಅಂತಾರಲ್ಲ, ಈಗ ಕುಡಿದು ಒಳಗಡೆ ಹಾಕ್ಸಲ್ಲ ಸರ್
ನೋಡ್ರಿ, ಕೇಂದ್ರ ಸರ್ಕಾರಕ್ಕೂ ಎಲ್ಲ ಮಾಹಿತಿ ಕೊಡ್ತೀನಿ. ಅದನ್ನು ಸೆಂಟ್ರಲ್ ಇಂಟದವ್ರನ್ನೂ ಅವ್ರು ಅದನ್ನೆಲ್ಲ ನಾವು ಮನೆ ಗಮನ ತಂದಿದ್ದೀವಿ. ಮುಂದಿನ ದಿವಸಗಳಲ್ಲಿ ಇಂಥವರ ಒಂದು ವೇದಿಕೆಯನ್ನು ಏರಿದ್ರೆ ನಮ್ಮ ದೇಶ ವಿರೋಧಿ ಚಟುವಟಿಕೆ ಮಾಡುವಂಥ ಭಯೋತ್ಪಾದಕರ ನಂಟಿರುವಂಥ ಜೊತೆಗೆ ಮುಖ್ಯಮಂತ್ರಿಗಳು ಇವತ್ತು ಆ ಸಭೆಗೆ ಹೋಗಿದ್ದು ಖಂಡನೀಯ. ನೋಡ್ರಿ, ಯಾರನ್ನೂ ಬಾಯಿ ಮುಚ್ಚಿಸಿದ್ರು ನಾನು ಬಾಯಿ ಮುಚ್ಚಿಸ್ಲಿಕ್ಕೆ ಆಗೋದಿಲ್ಲ. ನಾ ಏನು ಉಪನಾಯಕನ ಸಲುವಾಗಿ ಯಾರು ಆಗಲಿ, ಅದರ ಉಪನಾಯಕ ಏನೈತೆ ಅದು ಕೆಲಸ ಭಾಳ ಆದರೂ ವಿರೋಧ ಪಕ್ಷ ನಾಯಕ ಮಗ್ಗಲು ಒಂದು ಕುರ್ಚಿಕೊಂಡ್ರ ಅಟ್ಟೆ, ಅಲ್ಲೇನು ಏನು ಬದ್ನಿಕಾಯಿ ಐತೆ ಇರೋದು. ಏನಾರ ನಿರ್ಣಯ ತಗೋದು ರಾಜ್ಯ ಅಧ್ಯಕ್ಷ ಮತ್ತು ವಿರೋಧ ಪಕ್ಷ ನಾಯಕ. ಸುಮ್ಮ ಅದೇನತ್ತಾರಲ್ಲ, ಈ ಡೆಪ್ಯೂಟಿ ಸ್ಪೀಕರ್ ಅದಾರ, ಪಾಪ ನಮ್ಮ ಸ್ಪೀಕರ್ ಒಮ್ಮೆ ಮ್ಯಾಗ ಕುಂಡ್ರಿಸಿ ಕೊಡೋದಿಲ್ಲ, ಅವರೇ ಕೂತ್ ಬಿಟ್ಟಿರ್ತಾರೆ. ನಿನ್ನೆ ಏನೋ ಸಂಜೆ ಮುಂದೆ ಒಂದು ಅರ್ಧ ತಾಸು ಅವಕಾಶ ಅಟ್ಟೆ ಸಿಕ್ಕೈತೆ ಅವ್ರಿಗೆ. ಹಂಗೆ ಅದಕ್ಕೇನು ವ್ಯಾಲ್ಯೂ ಇಲ್ಲ. ಆ ಉಪನಾಯಕ ಆದಾರ ಅಂದ್ರೆ ಅವ್ರ ಮರ್ಯಾದೆ ಅವರೇ ಕಳ್ಕೊತಾರೆ, ಅದು ಸಮಾಜದ ಮರ್ಯಾದೆ ಕಳೀತಾರೆ.
ಸರ್? ಹಂಗಿದ್ರೆ ಅಲ್ಲಲ್ಲ, ನಿಮಗ್ ಕೊಡ್ಬೇಕಾಗತ್ತೆ ಅಂತ ಅವ್ರಿಗೆ ಕೊಟ್ಬಿಟ್ಟು ಸಮಾಧಾನ ಮಾಡ್ತಿದಾರ? ನಿಮ್ಗೆ ನಿಮ್ಮ ಸ್ಥಾನ
ನೋಡ್ರಿ,
ನಿಮಗೆ ದೊಡ್ಡ ಹುದ್ದೆ ಕೊಡಬೇಕಾಗಿತ್ತು ಅಂತ.
ತಪ್ಪಿಸ್ಬೇಕಂತಾರ?
ನನಗೆ ನಾ ಬೇಡೋದು, ನಾ ಅಂದರೆ ಭಿಕ್ಷೆ ಬೇಡ್ಕೊತ ಹೋಗಿ ನನ್ನ ಮಂತ್ರಿನೇ ಬೇಡಲ್ಲ, ಯಡಿಯೂರಪ್ಪಗೆ ಹೇಳಿಬಿಟ್ಟಿದ್ದೆ ನಾ. ನಿನ್ನ ಮಂತ್ರ ನಾ ಯಾಕಂದ್ರೆ ವಾಜಪೇಯಿ ಸರ್ಕಾರನ ಮಂತ್ರಿ ಅದಾವ, ನಿನ್ನಂಥವ್ರ ಕೈ ಎಲ್ಲಿ ಮಂತ್ರಿ ಆಗೋದಂತ ಹೇಳಿ. ನಮ್ಮ ವಿಧಾನಸಭಾ ಅಧ್ಯಕ್ಷರು ಉತ್ತರ Karnataka ದ ಚರ್ಚೆಯನ್ನು ತೊಗೊಂಡಿದ್ದಾರೆ. ಬಹುಶಃ ಬೆಳಗಾವಿಯಲ್ಲಿ ಈ ಒಂದು ಸುವರ್ಣಸೌಧ ಕಟ್ಟ ಮೇಲೆ ಏನು ಇಲ್ಲ ಏನು ಅಧಿವೇಶನಗಳಾಗ್ಯಾವು, ಯಾವಾಗಲೂ ಕೊನೆಯ 2 ದಿವಸ ವಿಧಾನಸಭೆಯಲ್ಲಿ ಈ ಒಂದು ಉತ್ತರ Karnataka ದ ಅಭಿವೃದ್ಧಿ ಬಗ್ಗೆ ಯಾರೂ ಸದಸ್ಯರು ಇರ್ತಿದ್ದಿಲ್ಲ, ಮುಖ್ಯಮಂತ್ರಿಗಳು ಇರ್ತಿದ್ದಿಲ್ಲ, ಯಾವ ಸಚಿವರು ಇರ್ತಿದ್ದಿಲ್ಲ.
ಅವಾಗ ಈ ಒಂದು ಚರ್ಚೆ ಆಗ್ತಾಯಿತ್ತು. ಆದರೆ ನನ್ನ ಹೋರಾಟದ ಫಲದಿಂದ ಇವತ್ತಿನಿಂದ ಶುಕ್ರವಾರವರೆಗೆ ಸಮಗ್ರ Karnataka ದ ಕಲ್ಪನೆ ಇಟ್ಕೊಂಡು, ಇಡೀ ನಮ್ಮದು Karnataka ಒಂದೇ, ನಾವು ಉತ್ತರ Karnataka ದಕ್ಷಿಣ Karnataka ದ ಒಡೆಯುವಂಥ ಕುತಂತ್ರಕ್ಕೆ ನಾವು ಯಾವುದೇ ರೀತಿಯ ಒಂದು ಕುತಂತ್ರ ಮಾಡಲಿಕ್ಕೆ ನಾವು ಈ ಒಂದು ಕೇಳ್ತಾ ಇಲ್ಲ. ಅಭಿವೃದ್ಧಿ ದೃಷ್ಟಿಯಿಂದ ಸಮಾನವಾಗಿ ಇಡೀ Karnataka, ಸಮಗ್ರ Karnataka ಅಭಿವೃದ್ಧಿ ಆಗಬೇಕು. ಯಾವ್ಯಾವ ಜಿಲ್ಲೆಗಳು ಯಾವ ತಾಲೂಕುಗಳಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂಥವ್ರ ಬಗ್ಗೆ ಚರ್ಚೆ ಆಗ್ತದೆ. ಸರ್ಕಾರ ತನ್ನ ನಿಲುವೇನು, ಏನು ಡಾಕ್ಟರ್ ನಂಜುಂಡಪ್ಪ ಅವರ ಏನೋ ಒಂದು ವರದಿ ಇದೆ, ಅದಾದ ಮೇಲೆ ಎಷ್ಟು ಬೆಳವಣಿಗೆ ಆಗಿದೆ, ಏನೇನು ಡೆವಲಪ್ಮೆಂಟ್ ಆಗಿದೆ, ಇವತ್ತು ಕಲ್ಯಾಣ Karnataka ಏನಾಗಿದೆ, ಕಿತ್ತೂರು Karnataka ಏನಾಗಿದೆ, ಈ ಎಲ್ಲ ಚರ್ಚೆಯನ್ನು ಭಾಳ ವಿವರವಾಗಿ ನಾವು ಮಾಡ್ತೀವಿ. ಸರ್ಕಾರದಿಂದ ನಾವು ಅಪೇಕ್ಷೆ ಪಡ್ತೀವಿ ಇದಕ್ಕೆ ಸೂಕ್ತವಾದಂತಹ ಒಂದು ನ್ಯಾಯ ಕೊಡುವಂಥ ಕೆಲಸ ಮುಖ್ಯಮಂತ್ರಿಗಳು ಮಾಡ್ಬೇಕಂತೇಳಿ ನಾನು ಆಗ್ರಹ ಮಾಡ್ತೀನಿ. ಅಲ್ರಿ ಕೊಡ್ತಾ ಇದ್ದಾರಲ್ಲ, ಇವತ್ತು ಬುಧವಾರ, ಗುರುವಾರ, ಶುಕ್ರವಾರ 3 ದಿವಸ ಚರ್ಚೆಗೆ ಅವಕಾಶ ಕೊಟ್ಟಾರೆ ಸ್ಪೀಕರ್. ಇವತ್ತು ಆ ಒಂದು ಉಪಯೋಗ ತೊಗೊಂಡು ನಮ್ಮ ಉತ್ತರ Karnataka ದವ್ರು ಅಷ್ಟೇ ಅಲ್ಲ, ಇವತ್ತು ಚಾಮರಾಜನಗರ ಆ ಕಡೆ ಹೋದ್ರೂ ಸಹಿತ ಅದು ಹಿಂದುಳಿದದ್ದು. ಯಾಕಂದ್ರೆ ನಮ್ಮ ಮೊನ್ನೆ ಹೋದಾಗ ನೋಡಿದೆ, ನಮ್ಮ ಬಿಜಾಪುರ ಚಾಮರಾಜನಗರ ಬೇರೆ ಇಲ್ಲ. ಅದು ಸಮಗ್ರ Karnataka ದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತೀವಿ.